ಮುಷ್ಟೂರು ರಸ್ತೆ, ದಿನ್ನೆಹೊಸಳ್ಳಿ ರಸ್ತೆ ಉದ್ಘಾಟನೆಗೆ ಬಂದಿದ್ದಾರೆ ನಮ್ಮ ಶಾಸಕರು. ಮೂರು ತಿಂಗಳ ಹಿಂದ್ಗಡೆ ಒಂದು ವಿಡಿಯೋ ಮಾಡ್ಕೊಂಡೋಗಿ ನಗರಸಭೆ ಹತ್ರ ಶಾಸಕರಿಗೆ ನೋಡಿಸ್ದೆ ನಮ್ಮ ಮುಷ್ಟೂರು ರಸ್ತೆ ಹಾಳಾಗಿರೋದ್ರ ಬಗ್ಗೆ. ಇಮಿಡಿಯೇಟ್ ಅವತ್ತೇ ಬಂದು ವಿಸಿಟ್ ಮಾಡಿದ್ರು. ವಿಸಿಟ್ ಮಾಡಿ ಅವತ್ತೇ ಘೋಷಣೆ ಮಾಡಿ ಹೋದರು. ಇದ್ರ ಬಗ್ಗೆ ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ಏಳೆಂಟು ವರ್ಷದಿಂದ ಯಾರೂ ಇದ್ರ ಬಗ್ಗೆ ಕಿವಿ ಕೊಟ್ಟಿರಲಿಲ್ಲ. ಮಾನ್ಯ ಪ್ರದೀಪ್ ಈಶ್ವರ್ ಅವರು ಶಾಸಕರು ಈ ಕಿತ್ತೋಗಿರೋ ರಸ್ತೆಗೆ ಡಾಂಬಿ ಡಾಂಬರೀಕರಣ ಮಾಡೋದಕ್ಕೆ ಮಾನ್ಯ ಪ್ರದೀಪ್ ಈಶ್ವರ್ ಅವರು ಬರಬೇಕಾಯ್ತು. ನಮ್ಮ ಒಂದು ಹೋರಾಟ, ನಮ್ಮ ಒಂದು ಕಷ್ಟನ ಅವರು ಅರಿತು ಇವತ್ತು ಮುಷ್ಟೂರು ರಸ್ತೆ, ದಿನ್ನೆಹೊಸಳ್ಳಿ ರಸ್ತೆ ಐದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಅನುದಾನ ತಂದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಒಂದು ರೈತಾಪಿ ವರ್ಗದಿಂದ, ಶಾಲಾ ಮಕ್ಕಳ ವತಿಯಿಂದ, ನಮ್ಮ ಹಳ್ಳಿಗಳು ಸಾರ್ವಜನಿಕರ ವತಿಯಿಂದ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕೆ ನಾವು ಈ ಈ ಸಂದರ್ಭದಲ್ಲಿ ಹೆಮ್ಮೆ ಪಡ್ತೀವಿ ಸರ್. ಸರ್, ಈಗ ವಿನಾಯಕ ಚೌಟ್ರಿಯಿಂದ ಮುಷ್ಟೂರು ರಸ್ತೆ ಚಿಕ್ಕಬಳ್ಳಾಪುರದಿಂದ ಕೇತನಹಳ್ಳಿಗೆ ಹಾದು ಹೋಗೋದು, ವಿನಾಯಕ ಚೌಟ್ರಿ ಅಂತಿದೆ, ಅಲ್ಲಿಂದ ಹಿಡಿದು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಿದೆ ತೋಟದ ಹತ್ರ, ಅಲ್ಲಿವರೆಗೂ ಮೂರು ಕೋಟಿ ರೂಪಾಯಿ ಅನುದಾನ ತಂದು ಅಲ್ಲಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ದಿನ್ನೆಹೊಸಳ್ಳಿ ರಸ್ತೆ ಇಲ್ಲಿ ನಗರಸಭೆ ವ್ಯಾಪ್ತಿ ಓವರ್ ಟ್ಯಾಂಕು ಇದೆ, ಇಲ್ಲಿಂದ ಸ್ಟಾರ್ಟ್ ಆಗಿ ದಿನ್ನೆಹೊಸಳ್ಳಿವರೆಗೂ ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅನುದಾನ ತಂದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಎಲ್ಲ ಒಂದು ನಮ್ಮ ಹಳ್ಳಿಗೆ ಒಂದು ಜನಗಳ ಪರವಾಗಿ ನಾವು ತುಂಬ ಜೀವನದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಸರ್.
ಅನೇಕ.
ನಾನು ಸುಮಾರು ಸಲ ಡಿ ಸಿ ಅವ್ರಿಗಾಗಲಿ ಹಿಂದೆ ಹಿಂದೆ ಇದ್ದ ಇದ್ದಂಥ ಸರ್ಕಾರದಲ್ಲಿ ಎಲ್ಲ ಮನವಿಗಳು ಕೊಟ್ಟೆ, ಯಾರೂ ಇದ್ರ ಬಗ್ಗೆ ಕಿವಿ ಕೊಡಲಿಲ್ಲ. ಓಡಾಡೋ ಒಂದು ಅವ್ಯವಸ್ಥೆ ನೋಡಿ ನಾನೇ ಸ್ವಂತ ಸ್ವಂತ ಖರ್ಚಿಂದ ಗುಣಿಗಳು ಮುಚ್ಚೋಂಥ ಕಾರ್ಯಕ್ರಮಗಳು ಮಾಡಿದೆ. ಶಾಸಕರು ಅದನ್ನು ವಿಡಿಯೋ ನೋಡಿ ಹತ್ ಹತ್ರದಲ್ಲೇ ಬಂದು ಗುದ್ಲಿ ಪೂಜೆ ಮಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟರು. ಅದೇ ಆಶ್ವಾಸನೆ ಕೊಟ್ಟಂಗೆ ಇವತ್ತು ಬಂದು ಗುದ್ಲಿ ಪೂಜೆ ಮಾಡೋ ಮಾಡವ್ರೆ. ನಮಗೆ ಏನೋ ನಮ್ಮ ಒಂದು ಅಹವಾಲನ್ನ ಸ್ವೀಕರಿಸಿ ಅಷ್ಟು ಮಾತ್ರ ನೆರವೇರಿಸ್ಕೊಟ್ಟಿದ್ದಾರೆ. ನಮಗೆ ಈ ಒಂದು ಸುಗಮವಾಗಿ ರಸ್ತೆ ಮಾಡಿಕೊಟ್ರೆ ಅಷ್ಟೇ ಸಾಕು ನಮಗೆ ಸರ್.